ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಪರ್ಣವ್ರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಈ ಕಡೆಯಿಂದ ಸುಭಾಷ್ ಅವರು ಅಲ್ಲಿಂದ ಎದ್ದೊಳಕ್ಕಾಗದೆ ಬಿಡಕ್ಕಾಗದೆ ಮೌನವಾಗಿ ಕೂತಿರ್ತಾರೆ. ಮಾಮ್ ಸುಮ್ಮನೆ ಇರು ಮಾಮ್, ಈಗ ಡ್ಯಾಡಿ ಮಾಡ್ತಾ ಇದ್ದಾರೆ ಪೂಜೆನ, ಏನೂ ಆಗಲ್ಲ ಸುಮ್ಮನೆ ಇರು ಮಾಮ್ ಅಂತ ಹೇಳಿ ತಡೀತಾ ಇರ್ತಾನೆ ರಾಜ್. ಆಗ ನನಗೆ ಯಾರೂ ಇಲ್ಲ, ನನ್ನ ಪರವಾಗಿ ಯಾರೂ ಪೂಜೆ ಮಾಡೋ ಅಂಥ ಅವಶ್ಯಕತೆ ನನಗಿಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾರೆ ಅಪರ್ಣ ಅವರು. ನೋಡಿದ್ರೆ ಸುಭಾಷ್ ಅವ್ರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಇನ್ನು ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್, ರಾಜ್ ಸುಮ್ಮನೆ ಇರು, ನಿಮ್ಮ ಅಮ್ಮಂಗೆ ಎಷ್ಟು ಬೇಜಾರಾಗಿದೆ, ಮಾಡ್ಬಾರ್ದು ತಪ್ಪೆಲ್ಲ ನಿಮ್ಮ ಅಪ್ಪ ಮಾಡಿ ಈ ರೀತಿ ನಮ್ಮ ಅತ್ತಿಗೆನ ಈ ಸ್ಥಿತಿಗೆ ತಂದು ನಿಲ್ಸಿದ್ದಾರೆ, ಅವ್ರು ಹೇಳೋದ್ರಲ್ಲೂ ಯಾವ ರೀತಿ ತಪ್ಪಿದೆ, ಸುಮ್ಮನೆ ಇರು ಅಂತ ನಾಗವೇಣಿ ಮತ್ತೆ ಅಲ್ಲಿ ಉರಿತಾ ಇರೋ ಬೆಂಕಿಗೆ ಇನ್ನು ತುಪ್ಪನ ಸುರಿತಾ ಇರ್ತಾರೆ. ಆಗ ಪ್ರಕಾಶ್ ಅವರು, ನೀನು ನನ್ನ ತಂಗಿಯಾಗಿ ಬಚಾವಾಗ್ಬಿಟ್ಟಿದ್ಯಾ, ಇಲ್ಲ ಅಂದಿದ್ರೆ ನಿನಗೆ ನಾನು ಹೇಗೆ ಪಿಕ್ಚರ್ ಬಿಡಿಸ್ತಿದ್ದೆ ಗೊತ್ತಾ ಅಂತ ಪ್ರಕಾಶ್ ಅವರು ನಾಗವೇಣಿನ ನೋಡಿ ಹೇಳ್ತಾ ಇದ್ದ ಹಾಗೆ, ಅಮ್ಮ ನೀನ್ ಏಂತಕ್ಕಮ್ಮ ಹೋಗ್ತೀಯಾ, ನೀನೇನೇ ಒಳ್ಳೇದ್ ಮಾಡಕ್ ಹೋದ್ರು ನೀನೇನೇ ಹೇಳಕ್ ಹೋದ್ರು ಈ ಮನೆಯವರೆಲ್ಲ ನಿನ್ನ ಅಪವಾದ ಮಾಡ್ಕೋತಾರೆ, ಸುಮ್ನೆ ಇರಮ್ಮ ಅಂತ ರಾಹುಲ್ ಹೇಳ್ತಾ ಇರ್ತಾನೆ ಅವ್ರ ಅಮ್ಮನ್ಗೆ. ಆಗ you shut up Rahul, first ನಿಮ್ಮಿಬ್ಬರದ್ದು ಏನ್ ಕೆಲ್ಸ ಇದೆಯೋ ಅದನ್ನ ಮಾಡ್ಕೊಳ್ಳಿ, ಇದ್ರ ಮಧ್ಯೆ ಎಲ್ಲ ನೀವು ಬಂದು ಹಾಳ್ ಮಾಡ್ಬೇಡಿ ಅಂತ ಸ್ವಪ್ನನು ಸಹ ವಾರ್ನ್ ಮಾಡ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ, ಅಕ್ಕ ಸುಮ್ನೆ ಬಿಟ್ಟಾಕಕ್ಕ, ಈಗ ನಿನ್ ಕೈಲಿ ಆಗಲ್ಲ, ಬಾವ ಆದ್ರೂ ಪೂಜೆ ಮಾಡ್ತಾರೆ ಅಂತ ಹೇಳ್ತಿದ್ರು. ಧನಲಕ್ಷ್ಮಿ, ನಾನ್ ನಿನಗೆ ನಿಮ್ ಬಾವನ್ ವಿಚಾರದಲ್ಲಿ ನಾನು ಏನು ಎತ್ತ ಅಂತ ನಿನಗೆ ಗೊತ್ತಿದೆ, ಮತ್ತೆ ನಿನಗೆ ನಾನು ಹೊಸದಾಗಿ ಹೇಳ್ಬೇಕಂತ ಅವಶ್ಯಕತೆ ಇಲ್ಲ ಅಂತ ಧನಲಕ್ಷ್ಮಿ ಅವ್ರಿಗೆ ಅಪರ್ಣ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಸುಭಾಷ್ ಅವರು ಮೌನ ಕೂತಾಗೆ ಆಗ ಸ್ವರಾಜ್ ಅವ್ರ ಅಜ್ಜ, ಸ್ವರಾಜ್ ಅವ್ರ ತಾತ, ಚಿಟಿ ನಮ್ಮನೆ ಸೊಸೆಯವ್ರನ್ನ ಇಷ್ಟು ಗೋಳೈಕೊಳ್ಳೋದು ಒಳ್ಳೇದಲ್ಲ, ಬೇಡ ಬಿಟ್ಟಾಕು, ಈ ಪೂಜೆನೂ ಬೇಡ ಏನೂ ಬೇಡ, ನೆಕ್ಸ್ಟ್ ಯಾವಾಗಾದ್ರೂ ಮಾಡ್ಸಿದ್ರೆ ಆಯ್ತು ಅಂತ ಹೇಳ್ತಿದ್ರು. ಅದೇಗ್ ಭಾವ ಹೇಳ್ದೆ, ನಾನು ನನ್ನ ಸೊಸೆ ಹುಷಾರಾಗಿರ್ಲಿ ಅಂತ ಈ ಪೂಜೆನ ಹಮ್ಮಿಕೊಂಡಿದ್ರೆ ಈಗ ಸಡನ್ ಆಗಿ ನಿಲ್ಸು ಅಂದ್ರೆ ಇಲ್ಲ, ಈ ಪೂಜೆ ನಿಲ್ಸ್ ಸ್ಥಿತಿನೇ ಇಲ್ಲ ಅಂತ ಅವ್ರ ಅಜ್ಜಿನೂ ಸಹ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಸುಭಾಷ್ ಅವ್ರಿಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಎದ್ದಿ ಹೋಗ್ತಾ ಇರ್ತಾರೆ. ಇನ್ನು ಈ ಕಡೆ ಇನ್ನ ಏನಪ್ಪ ಮಾಡೋದು ಅಂತ ಎಲ್ಲರೂ ತುಂಬಾ ಯೋಚನೆ ಮಾಡ್ತಿದ್ದಂಗೆ, ಈ ಮತ್ತೆ ಯಾರು ಪೂಜೆ ಮಾಡ್ತಾರೆ, ಅತ್ತೆ ನೀವೇ ಇದ್ದೀರಲ್ಲ, ನೀವೇ ಪೂಜೆ ಮಾಡಿ, ನನ್ ಕೈಲಾಗಲ್ಲ ಅಪರ್ಣ ಅಂತ ಸ್ವರಾಜ್ ಅವ್ರ ಅಜ್ಜಿಯವರು ಹೇಳ್ತಾ ಇದ್ದಂಗೆ, ಇನ್ನ ಕಾವ್ಯ ಪುರೋಹಿತ್ರ ಮುಂದೆ ಕಾವ್ಯನ ನೋಡಿ, ಈಗ ನನ್ ಮಗ ನನ್ ಸೊಸೆ ಅವರೇ ಕುತ್ಕೊಳ್ತಾರೆ ಪೂಜೆಗೆ ಅಂತ ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಸ್ವಪ್ನಾಗೆ ಅವ್ರ ಅಜ್ಜಿ ತಾತ ಅವ್ರಿಗೆ ಎಲ್ಲರಿಗೂ ಅಂದ್ರೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನ ಕಾವ್ಯ ನೋಡಿದ್ರೆ ಏನು ನಮ್ಮತ್ತೆ ನನ್ನ ಹೆಸ್ರು ಹೇಳ್ತಿದಾರಲ್ಲ ಅಂತ ನೋಡ್ತಾ ಇದ್ದಂಗೆ, ಆಗ ಅತ್ತೆ ಕಾವ್ಯನ್ ಒಡವೆಗಳೆಲ್ಲ ಆ ಮಾಯ ಎತ್ಕೊಂಡು ಹೋದ್ಲಾ ಏನು? ಇಲ್ಲ ಕಣಮ್ಮ, ಇಲ್ಲೇ ಇದೆ ಅಂತ ಹೇಳ್ತಿದ್ರೆ ಅದನ್ನ ಹಾಲಲ್ಲಿ ಕ್ಲೀನಾಗಿ ತೊಳೆದು ಅವಳಿಗೆ ಕೊಡಿ ಹಾಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಇನ್ನ ಕಾವ್ಯ ಮತ್ತೆ ರಾಜ್ ಇಬ್ರು ಸೇರಿ ಇನ್ನ ಪೂಜೆಗೆ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ರೆ ಇನ್ನ ಕಾವ್ಯ ಅವ್ರ ಅಪ್ಪ ಅಮ್ಮನ್ ಸಹ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಆಗ ಇನ್ನ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಖುಷಿ ಆಗ್ತಿದ್ರೆ ನಾಗವೇಣಿ ಮತ್ತೆ ರಾಹುಲ್ ಅನಾಮಿಕಾಗೆ ಅವ್ರ ಅಮ್ಮನ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಇನ್ನ ಸರಿ ನಾವು ಹೊರಡ್ತೀವಿ ಅಂತ ಕಾವ್ಯ ಅವ್ರ ಅಪ್ಪ ಅಮ್ಮನೂ ಸಹ ಅಲ್ಲಿಂದ ಹೊರಡ್ತಾ ಇದ್ದಂಗೆ ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಅವ್ರ ಅಮ್ಮ ಅವಳನ್ನ ಸೈಡಿಗೆ ಕರ್ಕೊಬಂದು ಏನೇ ಮಾಡಿದಾಳೆ ಈ ಕಾವ್ಯ, ಮಾಯಾ ಮೋಡಿ ಏನ್ ಮಾಡಿದಾಳೆ, ಇಷ್ಟ್ ದಿವಸ ನಿಮ್ಮ ದೊಡ್ಡತ್ತೆಗೆ ಅವಳಂದ್ರೇನೆ ಆಗ್ತಾ ಇರ್ಲಿಲ್ಲ, ಈಗೇನು ನನ್ ಸೊಸೆ ಅವ್ರಿಗೆ ಏನೇನ್ ಬೇಕೋ ಎಲ್ಲ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ, ನೀನೇ ದಂಡ, ನೀನ್ ಬಂದು ಇವಾಗ ಕಲ್ಯಾಣ್ ಜೊತೆ ಪಳಗಿಸ್ಬಿಟ್ಟು ಇವ್ರಿಗೇನೇನ್ ಬೇಕೋ ಎಲ್ಲ ನೋಡ್ಕೊಂಡು ನೀನ್ ಅನುಕೂಲವಾಗಿ ನೀನ್ ಇಟ್ಕೋಬೋದಾಗಿತ್ತು, ನಿನಗಂತೂ ಏನು ಕೆಲ್ಸನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ ಅವರಮ್ಮ. ಏನ್ ಮಾಮ್ ಮಾಡ್ಲಿ, ನಾನ್ ಅನ್ಕೊಳ್ಳೋದಿಲ್ಲ ಏನು ಸರಿ ಹೋಗ್ತಿಲ್ಲ, ಕಲ್ಯಾಣ್ನ ಹೇಗಾದ್ರೂ ನನ್ ಗ್ರಿಪ್ಪಲ್ಲಿ ಇಟ್ಕೊಳ್ಳೋಣ ಅಂದ್ರೆ ಅವನು ಸಹ ಇಲ್ಲ ನೋಡು, ಎಲ್ಲದಕ್ಕೂ ಆ ಅಪ್ಪುನು ಕರ್ಕೊಂಡ್ ಬಂದಿದ್ದಾರೆ, ಪೂಜೆ ಪುನಸ್ಕಾರ ಅಂದ್ರೆ ಅವಳು ಓಡ್ ಬರ್ತಾಳೆ, ಏನ್ ಮಾಮ್ ಮಾಡೋದ್ ನಾನು, ನೀನ್ ಈ ರೀತಿ ಯೋಚನೆ ಮಾಡ್ಬೇಡ ಬೇಬಿ, ಏನಿದ್ರು ನೀನು ಗಟ್ಟಿಯಾಗಿ ನಿಂತ್ಕೊಂಡು ಸಾಧಿಸ್ಕೋಬೇಕು, ನಿನ್ ಗಂಡನ್ನ ನಿನ್ ಕಂಟ್ರೋಲಿಗೆ ತಂದ್ಕೊಂಡ್ರೆ ಆಗ ಎಲ್ಲರೂ ಸಹ ನಿನ್ ಕಂಟ್ರೋಲಿಗೆ ಬರ್ತಾರೆ ಅಂತ ಅವ್ರ ಅಪ್ಪ ಅಮ್ಮ ಅವಳಿಗೆ ಬುದ್ಧಿ ಹೇಳಿ ಇನ್ನ ಹೊರಟಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಕನಕ ಕಾವ್ಯನ ನೋಡಿ ಏನೇ ಇಟ್ಟೆ ನಿಮ್ಮತ್ತೆಗೆ, ಯಾಕಮ್ಮ? ಮತ್ತೆ ಅಲ್ಲ ಅಕ್ಕ, ಇಷ್ಟ್ ದಿವಸ ನಿನ್ ಮೇಲೆ ಊರೂರನ್ನೋರು ಇವತ್ ಸಡನ್ ಆಗಿ ನಮಗ್ ಮರ್ಯಾದೆ ಕೊಟ್ಟಿದ್ದೇನು, ಸೋಫಾ ಮೇಲೆ ಕೂರ್ಸಿದ್ದೇನು, ಅವ್ರು ನಮ್ ಜೊತೆ ಕರ್ದಿದ್ದೇನು, ಪೂಜೆ ಎಲ್ಲ ನಿಲ್ಸಿದ್ದೇನು, ಊಟ ಎಲ್ಲ ಕೊಟ್ಟಿದ್ದೇನು, ನನಗಂತೂ ತುಂಬಾ ಆಶ್ಚರ್ಯ ಆಗ್ತಿದೆ, ಹೇಗಕ್ಕ ಅಂತ ಹೇಳ್ತಿದಂಗೆ ಏನ್ ಮಾಡ್ಲಿ ಅಪ್ಪು, ಸಹನೆಯಿಂದ ತಾಳ್ಮೆಯಿಂದ ಕಾಯ್ದ್ರೆ ಏನಾದ್ರೂ ಸಿಕ್ಕೇ ಸಿಗುತ್ತೆ, ಗೊತ್ತಾಯ್ತಲ್ವಾ? ಹೌದು ಅಕ್ಕ, ನೀನ್ ಹಿಂಗ್ ರೀತಿ ಹೇಳ್ತಾ ಇದ್ರು ಯಾವಾಗೂ ತಾಳ್ಮೆಯಿಂದ ಇರ್ಬೇಕು ತಾಳ್ಮೆಯಿಂದ ಇರ್ಬೇಕು ಅಂತ ಹೇಳ್ತಿದೆ, ಬಟ್ ಇಷ್ಟು ತಾಳ್ಮೆಯಿಂದ ಇದ್ರೆ ನಮ್ಗಿಷ್ಟು ಒಳ್ಳೇದಾಗುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಆದ್ರೂ ಅಕ್ಕ ನೀನ್ ಗ್ರೇಟ್ ಅಕ್ಕ, ಹೇಗೋ ನಿಮ್ಮತ್ತೆ ನಿನ್ ಕಡೆ ಸರಿ ಹೋದ್ರು ಅಂತ ಅಪ್ಪನು ಸಹ ಹೇಳ್ತಿದ್ದಂಗೆ ಏನೋ ಈಗೆಲ್ಲರೂ ಖುಷಿಯಾಗಿದ್ರೆ ಸಾಕು ಅಂತ ಕಾವ್ಯ ಅವ್ರ ಅಪ್ಪ ಅಮ್ಮನೂ ಸಹ ಹಾರೈಸ್ತಾ ಇರ್ತಾರೆ. ಇನ್ನು ಅಪ್ಪುಗೆ ಕಾವ್ಯ ಆ ನಿಜವಾಗ್ಲೂ ಮಾಯಾ ಆಗಾಗ ಎದ್ದೊಳ್ತಾ ಇದ್ರೆ ಏನಾದ್ರೂ ಇದೆ ನನ್ಗೆ ಇನ್ಫಾರ್ಮ್ ಮಾಡು, ಎಷ್ಟೇ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಕಾವ್ಯ ಹೇಳಿ ಇನ್ನ ಕಳ್ಸಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ನಾಗವೇಣಿ ಮತ್ತು ರಾಹುಲ್ ಇಬ್ರು ಅಯೋಮಯದಲ್ಲಿರ್ತಾರೆ. ಏನಾಯ್ತು ಮಾಮ್? ಅಲ್ಲ ಅತ್ತೆ ಏನು ಸಡನ್ ಆಗಿ ಹಿಂಗೆ ಕಾವ್ಯನ್ ಪರ ಮಾತಾಡ್ತಿದ್ದಾರೆ, ಅದೇ ಕಣೋ, ನಾನು ಯೋಚನೆ ಮಾಡ್ತಾ ಇದ್ದೀನಿ, ಏನಾದರೂ ಮಾಡಿ ಅವಳು ತಪ್ಪು ಮಾಡಿರೋ ರೀತಿನೇ ಮತ್ತೆ ನಾವು ಕಲ್ಪಿಸ್ಬೇಕು. ಇಲ್ಲ ಅಂದರೆ ಅವ್ರ ಸೊಸೆನ ಅವಳು ಹಿಂಬಾಲಿಸ್ಕೊ ಬರ್ತಾರೆ. ನಮ್ಮ ಅತ್ತಿಗೆ ಬಗ್ಗೆ ನಿನ್ಗೆ ಇನ್ನೂ ಏನೂ ಗೊತ್ತಿಲ್ಲ, ಏನೋ ಆಗಿದೆ ಅಂತ ಅವರಿಬ್ರು ಸಹ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಕಾವ್ಯ ಬಾಲ್ಕನಿಲಿ ನಿಂತ್ಕೊಂಡು ಅವ್ರ ಮಾವ ಬಗ್ಗೆ ಯೋಚನೆ ಮಾಡ್ತಿದ್ರೆ, ಏನ್ ಯೋಚನೆ ಮಾಡ್ತಾ ಇದೀಯ ಕಳಾವತಿ? ಏನ್ರಿ ಯೋಚನೆ ಮಾಡ್ಲಿ, ಮತ್ತೆ ಏನೋ ಕೊಂಪೆ ಮುಳುಗೋಗಿರೋ ಅಷ್ಟು ಯೋಚನೆ ಮಾಡ್ತಾ ಇದೀಯಾ? ಏನು ಆ ನಿಜವಾಗ್ಲೂ ಮಾಯ ಸಿಕ್ಕಿದಾಳ ಇಲ್ವೋ? ಅದು ನಿಮ್ಗೆ ಹೇಳುದು ಅರ್ಥ ಆಗಲ್ಲ ಬಿಡ್ರಿ. ಅಲ್ಲ, ಈಗ ಏನ್ ಅಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ಹಾ, ಅದು ಮಾವನ್ ಬಗ್ಗೆ ಏನಾಯ್ತೀಗ? ಅಲ್ಲ, ಎಲ್ಲರ ಮುಂದೆ ಪಾಪ ಮಾವ ಅವ್ರಿಗೆ ತುಂಬ ಬೇಜಾರಾಗೋ ರೀತಿ ಆಗೋಗಿದೆ ರೀ. ಅವ್ರ ಹೆಂಡ್ತಿ ಅವ್ರಿಗೆ ಈ ರೀತಿ ಮಾತಾಡ್ತಾ ಇದ್ರೆ ಅವ್ರಿಗೆ ಎಷ್ಟು ಬೇಜಾರಾಗಿರಲ್ಲ. ಅವ್ರನ್ನ ನೋಡಿದ್ರೆ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ಈಗ ಮಾವನು ನನ್ನ ಕಡೆ ಯಾರೂ ಇಲ್ಲ, ನಾನೊಬ್ಬನೇ ಏಕಾಂಗಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ ರೀ. ಹಾಂ, ನನಗೂ ಹಾಗೆ ಅನ್ನಿಸ್ತಿದೆ ಕಳಾವತಿ. ನೋಡಿದ್ರೆ ಅವರು ಈಗ ನಾವು ಅವ್ರ ಕಡೆ ಸಪೋರ್ಟ್ ಮಾಡೋದಾ ಇವ್ರ ಕಡೆ ಸಪೋರ್ಟ್ ಮಾಡೋದೋ ಗೊತ್ತಾಗ್ತಾ ಇಲ್ಲ. ಆದರೂ ನಮ್ಮಿಬ್ಬರಿಗೂ ಅವರು ಎರಡು ಕಣ್ಣಿದ್ದಂಗೆ ಅಂತ ಕಳಾವತಿ ಮತ್ತು ರಾಜ್ ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಆಗ ಸರಿ ರೀ, ನಡೀರಿ, ಇದಕ್ಕೆಲ್ಲ ನಾವೇ ಏನಿದ್ರು ಪರಿಹಾರ ಹುಡುಕ್ಬೇಕು, ಮಾವ ಹತ್ರ ಮಾತಾಡೋಣ ಅಂತ ಕಳಾವತಿ ಮತ್ತು ರಾಜ್ ಅಲ್ಲಿಂದ ಹೊರಟಿರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಇಬ್ರು ಬಂದು, ಡ್ಯಾಡ್ ಬೇಜಾರು ಮಾಡ್ಕೊಂಬೇಡಿ ಬಿಡಿ ಡ್ಯಾಡ್, ಯಾಕೆ ನೀವು ಒಬ್ಬರೇ ಕೂತಿದ್ದೀರಾ? ಏನು ಮಾಡೋದು, ಎಲ್ಲರ ಮುಂದೆ ನಿಂತ್ಕೊಳ್ಳೋ ಅಷ್ಟು ನಾನು ದೊಡ್ಡವನಾಗಿಲ್ವಲ್ಲ. ನಾನು ಮಾಡಿರೋ ತಪ್ಪಿಂದ ಎಲ್ಲರೂ ನನ್ನ ಕೆಳಗಿನ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅದಕ್ಕೆ ನನಗೆ ತುಂಬ ಬೇಜಾರಾಗಿ ನಾನು ಒಬ್ಬನೇ ಇರೋದೇ ಒಂದು ಸೂಕ್ಷ್ಮ ಅಂತ ಅಂದ್ಕೊಂಡು ಇಲ್ಲಿದ್ದೀನಿ ರಾಜ್. ಮಾವ ಅವರೇ, ನಿಮಗೆ ನೀವು ಈ ರೀತಿ ಅಂದ್ಕೊಂಡ್ರೆ ಹೇಗೆ ಮಾವ ಅವರೇ? ಏನಿದ್ರು ನಾವು ನಿಭಾಯಿಸಿ ಮುಂದೆ ಕಾಲಿಟ್ರೇ ನಮ್ಮ ತಪ್ಪು ಏನು ಏನಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ನೀವು ಈ ರೀತಿ ಒಬ್ಬೊಬ್ರು ಹಿಂಗಿದ್ರೆ ನಮಗೂ ಏನು ಅನಿಸುತ್ತೆ ಹೇಳಿ, ಬೇಜಾರಾಗುತ್ತೆ. ಪ್ಲೀಸ್ ಮಾವ ಅವರೇ, ಎಲ್ಲರ ಜೊತೆನೂ ಖುಷಿಯಾಗಿರಿ. ಅದು ಅತ್ತೆ ಈಗ ನಿಮ್ಮ ಮೇಲೆ ಕೋಪದಲ್ಲಿ ಆಗಿದ್ದಾರೆ, ನೀವು ಹೋಗಿ ತಾಳ್ಮೆಯಿಂದ ಕುತ್ಕೊಂಡು ಹಾಗಲ್ಲ ಹೀಗೆ ಅಂತ ಮಾತಾಡಿ ನೋಡಿ. ಆಗ ಅತ್ತೆನೇ ನಿಮ್ಮನ್ನ ಎಷ್ಟು ಅರ್ಥ ಮಾಡ್ಕೊತಾರೆ. ಆಗ ನೀವಿಬ್ರು ನೋಡಿದ್ರೆ ತುಂಬ ಅಂದರೆ ತುಂಬ ವರ್ಷದಿಂದ ಮದುವೆ ಆಗಿ ಸಂಸಾರನ ನಡೆಸ್ತಾ ಇದ್ದೀರಾ, ನಿಮಗೆ ಗೊತ್ತಿಲ್ವಾ ಅತ್ತೆ ಬಗ್ಗೆ ಅಂತ ಹೇಳಿ ಕಾವ್ಯ ಸುಭಾಷ್ ಅವ್ರಿಗೆ ಮೋಟಿವೇಟ್ ಮಾಡ್ತಾ ಇರ್ತಾಳೆ. ಇನ್ನು ನೈಟ್ ಆಗಿರುತ್ತೆ, ಮನೆ ಮಂದಿಯವರೆಲ್ಲರೂ ಇನ್ನು ನಿದ್ದೆಗೆ ಜಾರಿದ ಹಾಗೆ ಇನ್ನು ಅಪರ್ಣ ಅವರು ಮನೆ ಮುಂದೆ ಹೊಸ್ಲು ಹತ್ರ ಕೂತಿರ್ತಾರೆ. ಇನ್ನು ರಾಜ್ ಅವ್ರ ಅಪ್ಪನ ಕರ್ಕೊಂಡು ಮೆಟ್ಲು ಇಳಿತಾ ಇದ್ದಾಗೆ, ಮಾವ ಅವರೇ ನೀವು ಹೋಗಿ ಮಾತಾಡಿ, ಏನೂ ಆಗಲ್ಲ, ನೀವು ತಾಳ್ಮೆಯಿಂದ ಕುತ್ಕೊಂಡು ಮಾತಾಡಿ ಅತ್ತೆ ಜೊತೆ ಅಂತ ಕಾವ್ಯ ಮತ್ತೆ ರಾಜ್ ಇಬ್ರು ಸಹ ಪ್ರೋತ್ಸಾಹಿಸಿ ಮುಂದೆ ಕಳಿಸ್ತಾ ಇರ್ತಾರೆ. ಇನ್ನು ಸುಭಾಷ್ ಅವ್ರು ಸಹ ಇನ್ನು ಸುಭಾಷ್ ಅವರು ಸಹ ಅವ್ರು ಹೇಳಿರೋ ಮಾತಿಗೆ ಬೆಲೆ ಕೊಟ್ಟು ಇನ್ನು ಅಪರ್ಣ ಅವ್ರ ಹತ್ರ ಬಂದು ಅಪರ್ಣ ಅಂತ ಇದ್ರು, ಛೀ, ನಾನು ಯಾರ ಹತ್ರ ಮಾತಾಡಬಾರ್ದು ಅನ್ಕೊಳ್ತಿದ್ದೀನೋ ಅವ್ರು ಯಾಕೆ ನನ್ನ ಹತ್ರ ಬಂದು ಮಾತಾಡ್ತಿದ್ದಾರೆ? ನಿಮ್ಗೇನು ಒಂದ್ಸತಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ಅಪರ್ಣ, ನನ್ ಸ್ವಲ್ಪ ಕೇಳಿಸ್ಕೊ ಹೇಳೋದನ್ನ. ಏನ್ ಕೇಳಿಸ್ಕೋಬೇಕು? ಇದನ್ನು ನಿಜಾನೋ ಸುಳ್ಳೋ ಅಂತ ನಾನು ಮತ್ತೆ ಯಾವ ಮತಿಭ್ರಮೇಲಿ ಇರ್ಬೇಕು ಅಂತ ಅವರು ಸಹ ಹೇಳ್ತಿದ್ದಂಗೆ ಇನ್ನ ಕಾವ್ಯ ಮತ್ತೆ ರಾಜ್ ಸಹ ಅವರು ಏನ್ ಮಾತಾಡ್ತಿದ್ದಾರೆ ಅಂತ ಹಾಗೆ ಮೌನವಾಗಿ ಕೇಳಿಸ್ಕೊಂತ ನಿಂತಿರ್ತಾರೆ. ಹಾಗಲ್ಲ ಅಪರ್ಣ, ನಾನ್ ಮಾಡಿರೋದು ತಪ್ಪೆ, ನನಗೆ ಗೊತ್ತಾಗ್ತಿದೆ. ಆಯ್ತು, ನೀವು ಮಾಡಿರೋದು ತಪ್ಪು ಅಂತ ನಿಮಗೆ ಗೊತ್ತಾಗ್ತಿದೆ. ಏಂತಕ್ಕಂದ್ರೆ ಈಗ ಇಡೀ ಜಗತ್ಗೆ ನಾನು ಯಾವುದೋ ಒಂದು ದೃಷ್ಟಿಯಲ್ಲಿ ತಪ್ಪಾಗಿದ್ದೀನಿ ಅಂತ ನಿಮಗೆ ಗೊತ್ತಾಗಿ ನನ್ನ ಹತ್ರ ಕ್ಷಮೆ ಕೇಳಕ್ ಬಂದಿದ್ದೀರಾ, ಅಥವಾ ಇಲ್ಲ ಅಂದಿದ್ರೆ ನೀವು ನನ್ನ ಹತ್ರ ಯಾವುದೇ ರೀತಿ ಕ್ಷಮೆ ಕೇಳ್ತಾ ಇದ್ದಿಲ್ವಲ್ಲ ಅಂತ ಹೇಳ್ತಿದ್ದಂಗೆ, ಹೌದು ನಾನು ಮಾಡಿರೋದು ತಪ್ಪೇ ಅಪರ್ಣ, ಮತ್ತೆ ಆ ಮಗುಗೆ ತಂದೆ ಅದು ನೀವೇನಾ ಅಂತ ಕೇಳ್ತಿದ್ದಂಗೆ, ಹೌದು ನಾನೇ ಅಂತ ಇನ್ನು ಸುಭಾಷ್ ಅವ್ರು ಹೇಳ್ತಾ ಇದ್ದಿದ್ದ ನೋಡಿ ಅವ್ರಿಗೆ ಇನ್ನೂ ಮನ್ಸು ಚುಚ್ಚಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಇನ್ನು ಕಾವ್ಯರಾಜ್ ಸಹ ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಈಗ ಸುಭಾಷ್ ಅವ್ರು ತಪ್ಪಿರೋ ವಿಚಾರ ಅಪರ್ಣ ಅವ್ರಿಗೆ ತಿಳಿದು ಅವ್ರು ಇನ್ನೂ ಸ್ವರ್ಗೋಗ್ತಿದ್ದಾರೆ. ಈಗ ಕಾವ್ಯ ಮತ್ತೆ ರಾಜ್ ಇಬ್ರು ಹೋಗಿ ಮಾಯುನ್ನ ಕರ್ಕೊಬಂದು ನಿಜ ಸ್ವರೂಪನ ಬಯಲ್ ಮಾಡ್ತಾರ. ಈಗ ಅಪರ್ಣ ಅವ್ರಿಗೆ ಕಾವ್ಯನ ಮೇಲೆ ತುಂಬಾ ಪ್ರೀತಿ ಹುಡ್ತಾ ಇದೆ. ಅವರಿಬ್ರು ಸುಖವಾಗಿ ಸಂಸಾರ ನಡೆಸ್ಲಿ ಅನ್ನೋ ಆಸೆಯಿಂದ ಅವರಿಬ್ರಿಗೂ ಸಹ ಬುದ್ಧಿವಾದ ಹೇಳ್ತಾ ಇದ್ದಾರೆ. ಅವ್ರ ಅನ್ಕೊಂಡಂಗೆ ರಾಜ್ ಮತ್ತೆ ಕಾವ್ಯ ಸುಖವಾಗಿ ಸಂಸಾರ ನಡೆಸ್ತಾರ. ಇನ್ ಈ ಕಡೆ ನೋಡಿದ್ರೆ ನಾಗವೇಣಿ ಹೇಗಾದ್ರೂ ಮಾಡಿ ಕಾವ್ಯಗೂ ಮತ್ತೆ ಅಪರ್ಣ ಅವ್ರ ಮಧ್ಯೆ ಮತ್ತೆ ಬೆಂಕಿನ ಗೀರ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈಗ ಅವ್ರು ಅನ್ಕೊಂಡಾಗೆ ಮತ್ತೆ ಅವರಿಬ್ರು ಯುದ್ಧ ಶುರುವಾಗುತ್ತಾ ನಾನು ಮುಂದಿನ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.